ಅಧಿಕೇಂದ್ರ ಎಂಬ ಶಬ್ದ ಪ್ರಯೋಗವು ಯಾವ ಭೌಗೋಳಿಕ ವಿದ್ಯಮಾನಕ್ಕೆ ಸಂಬಂಧಿಸಿದೆ? ಅಧಿಕೇಂದ್ರ ಅಂದರೆ ಎಪಿಸೆಂಟರ್ ಅಂತ. ಎಪಿಸೆಂಟರ್ ಎನ್ನುವಂತಹ ಶಬ್ದದ ಪ್ರಯೋಗ ನಾವೆಲ್ಲಿ ಬಳಸ್ತೇವೆ? ಭೂಕಂಪ, ಅರ್ಥ್ಕ್ವೇಕ್ ಅಂತ ಕರಿತಲ್ಲ, ಈ ಭೂಕಂಪ ಎನ್ನುವಂತಹ ಒಂದು ಸನ್ನಿವೇಶ ನಡೆಯುವಂಥ ಇದಕ್ಕೆ ಅಧಿಕೇಂದ್ರ ಅಂತ ಕರಿತೇವೆ. ಅದಕ್ಕೆ ಒಂದು ಸಪ್ರೇಟ್ ಎಕ್ಸ್ಪ್ಲನೇಷನ್ ಇದೆ, ನೆಕ್ಸ್ಟು ಪ್ರಶ್ನೆಯಲ್ಲಿ ವಿವರಿಸ್ತಾ ಹೋಗ್ತೇನೆ. ಹಿಮಾಲಯ ಯಾವ ವಿಧದ ಪರ್ವತಗಳು? ಹಿಮಾಲಯ ಯಾವ ವಿಧದ ಪರ್ವತಗಳು? ನೀವು ಆಪ್ಷನ್ಸ್ ನೋಡ್ರಿ, ಬ್ಲಾಕ್ ಪರ್ವತ, ಶೇಷಾತ್ಮಕ ಪರ್ವತ, ಜ್ವಾಲಾಮುಖಿ ಪರ್ವತ, ಮಡಿಕೆ ಪರ್ವತ. ಮಡಿಕೆ ಅಂದರೆ ಮಣ್ಣಿನ ಮಡಿಕೆ ಅಲ್ಲ, fold, F O L D, fold, ಹಿಂಗೆ ಫೋಲ್ಡ್ ಮಡಚುವುದು ಅಂತೀವಲ್ಲ ಆ ಥರ ಮಡಿಕೆ ಪರ್ವತ, ಫೋಲ್ಡ್ ಪರ್ವತ, ಫೋಲ್ಡೆಡ್ ಮೌಂಟೇನ್ಸ್ ಅಂತ ಕರಿತೇವೆ ಮಡಿಕೆ ಪರ್ವತಗಳು. ಹಿಮಾಲಯ ಯಾವ ವಿಧದ ಪರ್ವತಗಳು ಅಂತ ಕೇಳಿದರೆ ಮಡಿಕೆ ಪರ್ವತಗಳು. ನೆಕ್ಸ್ಟು ನೋಡಿ, ವಿಜಯನಗರ ಸಾಮ್ರಾಜ್ಯದ ಯಾವ ಚಕ್ರವರ್ತಿ ತೆಲುಗು ಸಾಹಿತ್ಯದ ಮೇರುಕೃತಿಯಾದಂತಹ ಅಮುಕ್ತ ಮೌಲ್ಯ ಎಂಬ ಮಹಾಕಾವ್ಯವನ್ನು ರಚಿಸಿದ? ಈ ಹಿಂದಿನ ವಿಡಿಯೋದಲ್ಲಿ ಎಲ್ಲ ಹೇಳ್ತಾ ಹೋಗಿದ್ದೆ. ಅಮುಕ್ತ ಮೌಲ್ಯ, ಜಾಂಬವತಿ ಕಲ್ಯಾಣ, ರಸಮಂಜರಿ ಇವೆಲ್ಲವೂ ಶ್ರಮಿತ ಯಾರ ಕೃತಿಗಳು? ಶ್ರೀಕೃಷ್ಣ ದೇವರಾಯ. ವಿಜಯನಗರ ಸಾಮ್ರಾಜ್ಯದಲ್ಲಿ ನಾಲ್ಕು ಸಂತತಿ ಬರ್ತವೆ, ಸಂಗಮ, ಸಾಳುವ, ತುಳುವ ಮತ್ತು ಅರವೀಡು. ಈತ ಶ್ರೀಕೃಷ್ಣ ದೇವರಾಯ ಯಾವ ವಂಶಕ್ಕೆ ಸೇರಿದವನು? ತುಳುವ ವಂಶಕ್ಕೆ ಸೇರಿದವನು. ತುಳುವ ವಂಶಕ್ಕೆ ಸೇರಿದಂತಹ ಶ್ರೀಕೃಷ್ಣ ದೇವರಾಯನ ಒಂದು ಮೇರುಕೃತಿ ಯಾವುದು? ಅಮುಕ್ತ ಮೌಲ್ಯ. ಅಮುಕ್ತ ಮೌಲ್ಯ ಯಾವ ಭಾಷೆಯಲ್ಲಿದೆಯಾ ಅಂತ ಕೇಳಿದರೆ ತೆಲುಗು ಭಾಷೆ. ತೆಲುಗು ಭಾಷೆಯ ಸಾಹಿತ್ಯ ಮೇರುಕೃತಿ ಅಮುಕ್ತ ಮೌಲ್ಯ, ಬರೆದವರು ಶ್ರೀಕೃಷ್ಣ ದೇವರಾಯ. ನೆಕ್ಸ್ಟು ಗೆಳೆಯರೆ, ನಮಗೆ ದುಂಡು ಮೇ ದುಂಡು ಮೇಜಿನ ಪರಿಷತ್ತಿನ ಬಗ್ಗೆ ಜ್ಞಾನ ಇರಲೇಬೇಕು. ಯಾಕಂದರೆ ನೀವು ಯಾವುದೇ ಪ್ರಶ್ನೆ ಪತ್ರಿಕೆಗಳು ಹೋದ್ರೂ, ರೀಸೆಂಟಾಗಿ ಯಾವುದೋ ಒಂದು ಪ್ರಶ್ನೆ ಪತ್ರಿಕೆ ನೋಡಿದ್ರು ಅಲ್ಲಿ ದುಂಡು ಮೇಜಿನ ಪರಿಷತ್ತಿನ ಬಗ್ಗೆ ಒಂದು ಹಾಕಿರ್ತಾನೆ. ಅದು ಯಾವಾಗ ನಡೀತು, ಎಂತ ನಡೀತು, ಯಾರು ಭಾಗವಹಿಸಿದ್ರು, ಏನಾರು ಒಂದು ಕೇಳ್ತಾ ಇರ್ತಾನೆ. ದುಂಡು ಮೇಜಿನ ಪರಿಷತ್ತು ನಡೆದದ್ದು ಯಾವಾಗ ಅಂದರೆ ಸಾವಿರದ ಒಂಬೈನೂರ ಮೂವತ್ತರಿಂದ ಮೂವತ್ತೆರಡರವರೆಗೆ ಮೂರು ದುಂಡು ಮೇಜಿನ ಪರಿಷತ್ತುಗಳು ನಡೀತವೆ. ಈ ದುಂಡು ಮೇಜಿನ ಪರಿಷತ್ತಿನಲ್ಲಿ ಭಾರತೀಯ ಸಾಂವಿಧಾನಿಕ ಸುಧಾರಣೆಗಳ ಬಗ್ಗೆ ಚರ್ಚೆ ನಡೆಯುತ್ತೆ. ಬ್ರಿಟಿಷರು ಸಂಘಟಿಸಿದಂತಹ ಒಂದು ಪರಿಷತ್ತಿನ ಶ್ರೇಣಿಯಾಗಿರುತ್ತೆ. ಹಾಗಾದರೆ ಯಾವ ದುಂಡು ಮೇಜಿನ ಪರಿಷತ್ತಿನಲ್ಲಿ ಕಾಂಗ್ರೆಸ್ ಹಾಜರಾಗಿತ್ತು ಅಂದರೆ, ಕಾಂಗ್ರೆಸ್ ಹಾಜರಾಗಿತ್ತು is nothing but a Gandhiji ಹಾಜರಾಗಿದ್ದರು ಅಂದರೆ, ಕಾಂಗ್ರೆಸ್ ಅಂದರೆ ಅವಾಗ ಗಾಂಧಿ ಗಾಂಧೀಜಿ ಆಗಿತ್ತು. ಸೊ ಕಾಂಗ್ರೆಸ್ನ ಪರವಾಗಿ ಗಾಂಧೀಜಿಯವರು ಎಷ್ಟನೇ ದುಂಡು ಮೇಜಿನಲ್ಲಿ ಭಾಗವಹಿಸಿದ್ರು ಅಂದರೆ ಎರಡನೇ ದುಂಡು ಮೇಜು, ಎರಡನೇ ದುಂಡು ಮೇಜಿನ ಪರಿಷತ್ತಿನಲ್ಲಿ ಕಾಂಗ್ರೆಸ್ ಭಾಗವಹಿಸಿತ್ತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮೂರೂ ದುಂಡು ಮೇಜಿನಲ್ಲಿ ಭಾಗವಹಿಸಿದ್ರು. ಯಾವುದೋ ಒಂದು ಪ್ರಶ್ನೆ ಪತ್ರಿಕೆ ನೋಡ್ತಾ ನೋಡಿದ್ದೆ ನಾನು. ಮೂರು ದುಂಡು ಮೇಜಿನ ಪರಿಷತ್ತಿನಲ್ಲಿ ಭಾಗವಹಿಸಿದವರು ಯಾರು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಈಗ ಕಾಂಗ್ರೆಸ್ ಭಾಗವಹಿಸಿದ್ದು ಕೇವಲ ಒಂದೇ ಒಂದು ದುಂಡು ಮೇಜು ಪರಿಷತ್ತು, ಅದು ಎರಡನೇ ದುಂಡು ಮೇಜಿನ ಪರಿಷತ್ತು. ನೆಕ್ಸ್ಟ್, ನೀರಿನಲ್ಲಿ ನೀರ್ಗುಳ್ಳೆಯು ಹೇಗೆ ಕಾರ್ಯನಿರ್ವಹಿಸುತ್ತದೆ? ಹೀಗೆ ಕಾರ್ಯನಿರ್ವಹಿಸುತ್ತದೆ. ನೋಡಿ, ಸರಿಯಾದ ಉತ್ತರ ನಿಮ್ನ ಮಸೂರ. ನಿಮ್ನ ಮಸೂರ, ಪೀನ ಮಸೂರ ಬೇರೆ, ನಿಮ್ನ ಮಸೂರ ಬೇರೆ. ನೋಡಿ, ನಿಮ್ನ ಮಸೂರ ಅಂದರೆ ಈ ಥರ ಬರುತ್ತೆ. ಇದು ನಿಮ್ನ ಮಸೂರ, ನಿಮ್ನ ಮಸೂರ. ಪೀನ ಮಸೂರ ಅಂದರೆ ಈ ಥರ ಬರುತ್ತೆ. ಇದು ಪೀನ ಮಸೂರ. ಕಾನ್ಕೇವ್ ಲೆನ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ ನಿಮ್ನ ಮಸೂರ ಅಥವಾ ಕಾನ್ಕೇವ್ ಲೆನ್ಸ್. ಕಾನ್ವೆಕ್ಸ್ ಅಂದ್ರೆ ಈ ಥರ ಬರುತ್ತೆ, ಕಾನ್ಕೇವ್ ಹಿಂಗೆ. ನೆಕ್ಸ್ಟ್ ನೋಡ್ರಿ, ಪರಮಾಣು ಒಂದರ ಕೇಂದ್ರವು ಇದನ್ನು ಹೊಂದಿರುತ್ತದೆ. ಪರಮಾಣು ಒಂದರ ಕೇಂದ್ರವು ಇದನ್ನು ಹೊಂದಿರುತ್ತದೆ. ಸರಿಯಾದ ಉತ್ತರ ಪ್ರೋಟಾನ್ ಅಂಡ್ ನ್ಯೂಟ್ರಾನ್. ಇದು ಸಮೇತ ರಿಪೀಟೆಡ್ ಪ್ರಶ್ನೆ, ಪ್ರೋಟಾನ್ಸ್ ಅಂಡ್ ನ್ಯೂಟ್ರಾನ್ಸ್. ನೆಕ್ಸ್ಟ್, ಅಡುಗೆ ಸೋಡಾ ಎಂದರೇನು? ಅಡುಗೆ ಸೋಡಾ ಎಂದರೇನು ಅಥವಾ ಅಡುಗೆ ಸೋಡಾದ ರಾಸಾಯನಿಕ ಹೆಸರೇನು ಅಂತ. ಅಡುಗೆ ಸೋಡಾದ ರಾಸಾಯನಿಕ ಸೋಡಿಯಂ ಬೈಕಾರ್ಬೋನೇಟ್. ಯಾವುದೋ ಒಂದು ಪ್ರಶ್ನೆ ಪತ್ರಿಕೆ ನೋಡಿದ್ದೆ ನಾನು, ಅವನು ಸೋಡಿಯಂ ಬೈಕ್ ಅಕ್ಷರದಲ್ಲಿ ಕೊಡೋದಿಲ್ಲ, N H C O three ಅಂತ ಹಾಕಿದ್ದಾನೆ, N H C O three ಅಂತ. ಸೊ ನಮಗೆ ಅದರದ್ದು ಕೆಮಿಕಲ್ ಫಾರ್ಮುಲಾ, ಮಾಲಿಕ್ಯುಲರ್ ಫಾರ್ಮುಲಾ ಆಗೋದ್ರ ಹೆಸರು ಎಲ್ಲವೂ ಗೊತ್ತಿರಬೇಕು. ಅಡುಗೆ ಸೋಡಾದ ಹೆಸರು ಸೋಡಿಯಂ ಬೈಕಾರ್ಬೋನೇಟ್. ನೆಕ್ಸ್ಟ್ ನೋಡ್ರಿ, ಸಾಮಾನ್ಯವಾಗಿ ಸಸ್ಯಗಳು ತಮಗೆ ಬೇಕಾದ ನೀರಿನ ಬಹುಭಾಗವನ್ನು ಇವುಗಳ ಮೂಲಕ ಹೀರಿಕೊಳ್ತವೆ. ನೀರಿನ ಬಹುಭಾಗವನ್ನು ಇವುಗಳ ಮೂಲಕ ಹೀರಿಕೊಳ್ತವೆ. ನೋಡ್ರಿ, ಎಲೆ, ಕಾಂಡ, ಪುಷ್ಪ, ನೀರಿನೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತು, ಬೇರುಗಳ ಮೂಲಕ ನೀರನ್ನು ಹೀರಿಕೊಳ್ಳುತ್ತವೆ. ನೆಕ್ಸ್ಟು, ರಕ್ತದ ಗುಂಪುಗಳು ಇವರಿಂದ ಕಂಡುಹಿಡಿಯಲ್ಪಟ್ಟಿದೋ ಅಂದರೆ ರಕ್ತದ ಗುಂಪನ್ನು ಕಂಡುಹಿಡಿದವರು ಯಾರು? ರಕ್ತದ ಗುಂಪನ್ನು ಕಂಡುಹಿಡಿದವರು Karl Landsteiner, Karl Landsteiner. Next, ಕೆಳಗಿನವುಗಳಲ್ಲಿ ಯಾವುದು ಪೆನ್ಸಿಲ್ನಲ್ಲಿ ಉಪಯೋಗಿಸುತ್ತೇವೆ? ಪೆನ್ಸಿಲ್ನಲ್ಲಿ ಉಪಯೋಗಿಸುತ್ತೇವೆ. ನೋಡ್ರಿ, ಇವೆಲ್ಲ ಕಾರ್ಬನ್ ಕಂಟೆಂಟ್ ಇರೋವು. ಯಾವಪ್ಪ ಅಂದರೆ ಈ ಸಿಲಿಕಾನ್, ಇದ್ದಿಲು, ಗ್ರಾಫೈಟ್, ಇವೆಲ್ಲ ಕಾರ್ಬನ್ ಕಂಟೆಂಟ್, ರಂಜಕ ಅಲ್ಲ, ಇವೆಲ್ಲ ಕಾರ್ಬನ್ ಕಂಟೆಂಟ್ ಇರ್ತಕ್ಕಂಥವು. ಇದರಲ್ಲಿ ಗ್ರಾಫೈಟ್ ಎನ್ನುವಂಥದ್ದು ನಾವು ಪೆನ್ಸಿಲ್ನಲ್ಲಿ ಬಳಸ್ತೇವೆ. ಗ್ರಾಫೈಟ್ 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 ಇದು ಎಲೆಕ್ಟ್ರಾನ್ಗಳನ್ನು ಹೊಂದಿರುತ್ತೆ. ಅಂದರೆ ನಂಬರ್ ಆಫ್ ಎಲೆಕ್ಟ್ರಾನ್ಸ್ಗಳನ್ನು ಹೊಂದಿರುತ್ತೆ. ಅಂದರೆ ನೀವು ಕರೆಂಟ್ ಸಪ್ಲೈ ಮಾಡಿದರೆ ಎಲೆಕ್ಟ್ರಾನ್ಗಳು ಫ್ಲೋ ಆಗ್ತವೆ. Flow of current is called the flow of electron. So electric current ಸಮೇತ ಅದರಲ್ಲಿ ಪಾಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಪೆನ್ಸಿಲ್ ಎರಡೂ ಕಡೆ ತುದಿಯನ್ನು ಶಾರ್ಪ್ನರಿಂದ ಇದು ಮಾಡ್ಕೊಂಡು ಒಂದು ಕಡೆ ಕರೆಂಟ್ ಕೊಟ್ಟು ಇನ್ನೊಂದು ಕಡೆ ಟಚ್ ಮಾಡಿದ್ರೆ ಕರೆಂಟ್ ಹೊಡೆಯುತ್ತೆ. ಅಂದರೆ ಗ್ರಾಫೈಟಲ್ಲಿ ಕರೆಂಟ್ ಪಾಸ್ ಆಗುತ್ತೆ. ಸೊ ವಿದ್ಯುತ್ ವಾಹಕ ಗ್ರಾಫೈಟ್ ಎನ್ನುವುದು ವಿದ್ಯುತ್ ವಾಹಕ. ನೆಕ್ಸ್ಟ್, ಸಾಮಾನ್ಯವಾಗಿ ಎಲೆಕ್ಟ್ರಿಕ್ ಬಲ್ಬ್ಗಳಲ್ಲಿ ತುಂಬುವಂತಹ ಅನಿಲ ಯಾವುದು? ಎಲೆಕ್ಟ್ರಿಕ್ ಬಲ್ಬ್ಗಳಲ್ಲಿ ತುಂಬುವಂಥ ಅನಿಲ ನೈಟ್ರೋಜನ್ ಮತ್ತು ಆರ್ಗನ್ ನಾವು ಎಲೆಕ್ಟ್ರಿಕ್ ಬಲ್ಬ್ಗಳಲ್ಲಿ ತುಂಬ್ತೇವೆ. ನೈಟ್ರೋಜನ್ ಮತ್ತು ಆರ್ಗನ್ ಅಂದರೆ ನೈಟ್ರೋಜನ್ ಆರ್ಗನ್ ಮಿಕ್ಸ್ ಮಾಡಿ ತುಂಬಲ್ಲ, ನೈಟ್ರೋಜನ್ ಬಲ್ಬ್ಗಳೇ ಬೇರೆ ಇರ್ತವೆ, ಆರ್ಗನ್ ಬಲ್ಬ್ಗಳೇ ಬೇರೆ ಇರ್ತವೆ. ನೈಟ್ರೋಜನ್ ಅಥವಾ ಆರ್ಗನ್. ನೆಕ್ಸ್ಟ್ ನೋಡ್ರಿ, ಕೆಳಗಿನ ಲೋಹಗಳಲ್ಲಿ ಯಾವುದು ಸಾಮಾನ್ಯ ತಾಪಮಾನ ಮತ್ತು ಒತ್ತಡ, ಅಂದರೆ ಸಾಮಾನ್ಯ ಟೆಂಪ್ರೇಚರ್ ಮತ್ತು ಪ್ರೆಷರ್ ಇವೆರಡೂ ಪರಿಸ್ಥಿತಿಯಲ್ಲಿ ದ್ರವ ರೂಪದಲ್ಲಿರ್ತದೆ, ದ್ರವ ರೂಪದಲ್ಲಿ ಇರ್ತದೆ. ಸರಿಯಾದ ಉತ್ತರ ಪಾದರಸ, ಮರ್ಕ್ಯುರಿ ಅಂತ ಕರಿತೀವಿ. ಈ ಮರ್ಕ್ಯುರಿಯು ನಮ್ಮ ಸಾಮಾನ್ಯ ಟೆಂಪ್ರೇಚರ್ ಮತ್ತು ಸಾಮಾನ್ಯ ಪ್ರೆಷರ್ನಲ್ಲಿ ಅದು ಲಿಕ್ವಿಡ್ ರೂಪದಲ್ಲಿರುತ್ತೆ, ದ್ರವ ರೂಪದಲ್ಲಿ ನಾವು ಕಾಣಬಹುದು. ನೆಕ್ಸ್ಟ್ ಗೆಳೆಯರೆ, ಎಲೆಕ್ಟ್ರಾನ್ಗಳ ಹರಿವನ್ನು ಸಾಮಾನ್ಯವಾಗಿ ಈಗೆಂತ ಕರಿತೀವಿ? ಹಿಂದೆ flow of electron is called electric current. Electric current ವಿದ್ಯುತ್ ಪ್ರವಾಹ ಅಂತ ಕರಿತೀವಿ, ವಿದ್ಯುತ್ ಪ್ರವಾಹ. ನೆಕ್ಸ್ಟ್ ನೋಡಿ, ವಾಹಕತೆಯನ್ನು ಹೆಚ್ಚಿಸುವುದಕ್ಕಾಗಿ ಒಂದು ಶುದ್ಧ ಅರೆವಾಹಕ ವಸ್ತುವಿಗೆ ಮಾಲಿನ್ಯವನ್ನು ಸೇರಿಸುವ ಪ್ರಕ್ರಿಯೆ ಈಗೆನ್ನುವರೋ? ಮಾಲಿನ್ಯವನ್ನು ಸೇರಿಸುವ ಪ್ರಕ್ರಿಯೆ ಈಗೆನ್ನುವರೋ? ಗೆಳೆಯರೆ, ಸರಿಯಾದ ಉತ್ತರ ಕಲಬೆರಕೆ ಮಾಡುವುದು. ಕಲಬೆರಕೆ ಮಾಡುವುದು. ಗೆಳೆಯರೆ, ಇದು ಕನ್ನಡದಲ್ಲಿ ಅಷ್ಟು ಅರ್ಥ ಆಗೋದಿಲ್ಲ ಸೈನ್ಸ್. ಇಲ್ಲಿ ವಾಹಕತೆ ಹೆಚ್ಚಿಸುವುದು ಅಂದರೆ ಇದು ಅರೆವಾಹಕರನ್ನು ಅದು ಶುದ್ಧ ವಾಹಕತೆಯನ್ನು ಮಾಡುವುದು, ಅಂದರೆ ಕರೆಂಟ್ ಸಪ್ಲೈ ಮಾಡೋ, ಅರ್ಧ ಬರ್ಧ ಕರೆಂಟ್ ಸಪ್ಲೈ ಅರೆವಾಹಕ ಅಂದರೆ ಅದನ್ನು ಕರೆಂಟ್ ಸಪ್ಲೈ ಮಾಡೋಕೆ ಮಾಡೋಕ್ಕೆ ಇಲ್ಲಿ ಮಾಲಿನ್ಯ ಅಂತ ಹೇಳಿದ್ದೇನೆ. ಮಾಲಿನ್ಯ ಅಂದರೆ ಟ್ರೈವೆಲೆಂಟ್ ಇಂಪ್ಯೂರಿಟಿ ಅಥವಾ ಪಂಚವೆಲೆಂಟ್ ಇಂಪ್ಯೂರಿಟೀಸ್ಗಳನ್ನ ಆ್ಯಡ್ ಮಾಡ್ತಾ ಹೋಗ್ತಾರೆ, ಅದನ್ನು ನಾವು ಡೋಪಿಂಗ್ ಅಂತ ಕರಿತೇವೆ. ಹಿಂಗೆ ಆ್ಯಡ್ ಮಾಡ್ತಾ ಹೋಗಿದಾಗ ಅದನ್ನು ಕಲಬೆರಕೆ ಮಾಡೋದು ಅಂತಾರಲ್ಲ, ಅದನ್ನು ಇಂಗ್ಲೀಷಲ್ಲಿ ಡೋಪಿಂಗ್ ಅಂತ ಕರೀತಾರೆ. ಕಲಬೆರಕೆ ಅಲ್ಲ, ಡೋಪಿಂಗ್. ಕೆಲವೊಂದು ಸಲ ಇಂಗ್ಲೀಷ್ ಕನ್ನಡ ಇದರಲ್ಲೂ ಡೋಪಿಂಗ್ ಅಂತ ಕೊಡ್ತಾರೆ. ಸರಿಯಾದ ಉತ್ತರ ಡೋಪಿಂಗ್ ನೆನ್ಪಿಟ್ಕೊಳ್ಳಿ, ಕಲಬೆರಕೆ ತೆಗೆದು ಬಿಡ್ರಿ. ವಾಹಕತೆಯನ್ನು ಹೆಚ್ಚಿಸುವುದಕ್ಕಾಗಿ ಒಂದು ಶುದ್ಧ ಅರೆವಾಹಕಕ್ಕೆ ಮಾಲಿನ್ಯವನ್ನು ಸೇರಿಸುವ ಪ್ರಕ್ರಿಯೆ ಏನಂತಂದರೆ ಡೋಪಿಂಗ್ ಎಂದು ಕರೆಯುತ್ತೇವೆ. ನೆಕ್ಸ್ಟು ನೋಡ್ರಿ, ಒಂದು ಪಿ ಎನ್ ಸಂಧಿಸ್ಥಾನವು ಈಗಿರುವಾಗ ಕಾರ್ಯನಿರ್ವಹಿಸುತ್ತದೆ. ಗೆಳೆಯರೆ, ಪಿ ಎನ್ ಅಂತ ಹೇಳಿದರೆ ಇಲ್ಲಿ ಪಿ ಅಂದರೆ ಪ್ರೋಟಾನ್ಸ್ ಅಲ್ಲ, ಪಾಸಿಟಿವ್ ಅಲ್ಲ, ಪಿ ಅಂದರೆ ಹೋಲ್ಸ್ ಅಂತ, ಪಿ ಅಂದರೆ ಹೋಲ್ಸ್ ಅಂತ, ಎನ್ ಅಂದರೆ ನೆಗೆಟಿವ್ ಅಲ್ಲ, ಎಲೆಕ್ಟ್ರಾನ್ಸ್ ಅಂತ. ಪಿ ಅಂದರೆ ಹೋಲ್ಸ್ ಅಂತ, ಎನ್ ಅಂದರೆ ಎಲೆಕ್ಟ್ರಾನ್ಸ್ ಅಂತ. ಇದು ಫಾರ್ವರ್ಡ್ ಬಯಾಸ್, ಮುಮ್ಮುಖ ವಾಲಿವಾದ ಅಂತ ಹೇಳಿದನಲ್ಲ, ವಾಲಿದಾಗ ಅಂತ. ಫಾರ್ವರ್ಡ್ ಬಯಾಸ್ಡ್ ಜಂಕ್ಷನ್ ಇದ್ದಾಗ ಈ ಪಿ ಎನ್ ಜಂಕ್ಷನ್ ಕಾರ್ಯನಿರ್ವಹಿಸುತ್ತೆ, ಫಾರ್ವರ್ಡ್ ಬಯಾಸ್. ಅದೇ ಎನ್ ಪಿ ಅಂತ ಬಂದ್ಬಿಟ್ರೆ, ಪಿ ಎನ್ ಅಂತ ಇದ್ರೆ ಫಾರ್ವರ್ಡ್ ಬಯಾಸ್, ಎನ್ ಪಿ ಅಂತ ಬಂದರೆ ಹಿಮ್ಮುಖ ವಾಲಿಕ. ಅಲ್ಲಿ ಆಪ್ಷನ್ಸ್ ಬಿ ಕೊಡೋದು ನೋಡ್ರಿ, ಹಿಮ್ಮುಖ ವಾಲಿದಾಗ ಅಂತ, ರಿವರ್ಸ್ಡ್ ಬಯಾಸ್. ಫಾರ್ವರ್ಡ್ ಬಯಾಸ್ಡ್ ಆಗಬೇಕು ಅಂದ್ರೆ ಅದು ಪಿ ಎನ್ ಇರಬೇಕು, ರಿವರ್ಸ್ಡ್ ಬಯಾಸ್ ಇರಬೇಕು ಅಂದ್ರೆ ಅದು ಎನ್ ಪಿ ಇರಬೇಕು. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಭೂಸ್ಥಾಯಿ ಸಂವಹನ ಉಪಗ್ರಹಗಳಲ್ಲಿ ಭೂಮಿಯು ರೂಪಿಸುವಂತಹ ಕೋನ ಎಷ್ಟು? ಅಂದರೆ ಈ ಭೂಸ್ಥಾಯಿ ಕಮ್ಯುನಿಕೇಷನ್ ಸ್ಯಾಟಲೈಟ್ ಇರ್ತಲ್ಲ, ಆ ಸ್ಯಾಟಲೈಟ್ಗಳು ಭೂಮಿಗೆ ಭೂಮಿಗೆ ಮತ್ತು ಸ್ಯಾಟಲೈಟ್ಗಳಿಗೆ ರೂಪಿಸುವಂಥ ಒಂದು ಆ್ಯಂಗಲ್ ಕೇಳಿದ್ದಾನೆ. ಆ ಆ್ಯಂಗಲ್ ಎಷ್ಟು ಆ್ಯಂಗಲ್ ಅಂತ. ಸರಿಯಾದ ಉತ್ತರ seventeen point three four degree, seventeen point three four degree ಅಷ್ಟು ಅವು ಆ್ಯಂಗಲನ್ನು ರೂಪಿಸ್ತವೆ. ನೆಕ್ಸ್ಟ್ ನೋಡಿ, ಇಲ್ಲಿ ಜಾಗತಿಕ ಸಂವಹನಕ್ಕಾಗಿ ಅಗತ್ಯವಿರುವಂತಹ ಉಪಗ್ರಹಗಳ ಕನಿಷ್ಠ ಸಂಖ್ಯೆ ಎಷ್ಟು? ಅಂದರೆ ಗ್ಲೋಬಲ್ ಕಮ್ಯುನಿಕೇಷನ್ ಗ್ಲೋಬಲ್ ಕಮ್ಯುನಿಕೇಷನ್ಗೆ ಬೇಕಾಗ್ತಕ್ಕಂಥ ಸ್ಯಾಟಲೈಟ್ಗಳು ಎಷ್ಟು? ಮಿನಿಮಮ್ ಇಷ್ಟು ಸ್ಯಾಟಲೈಟ್ ಬೇಕೇ ಬೇಕು ಯಾವುದಕ್ಕೆ? ಗ್ಲೋಬಲ್ ಕಮ್ಯುನಿಕೇಷನ್ ಆಗೋಕ್ಕೆ. ಸೊ ಮಿನಿಮಮ್ ಮೂರು ಸ್ಯಾಟಲೈಟ್ ಬೇಕೇ ಬೇಕು, ತ್ರೀ ಸ್ಯಾಟಲೈಟ್ಸ್ ಕನಿಷ್ಠ ಅಂದರೆ ಮೂರು. ನೆಕ್ಸ್ಟ್, ಒಂದು ವಿದ್ಯುತ್ ಕಾಂತೀಯ ರೋಹಿತದಲ್ಲಿ ಬಹಳ ಅಧಿಕ ಆವರ್ತನವು ಇದಾಗಿದೆ. ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ ಬರ್ತದೆ, ಆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮಲ್ಲಿ ಫ್ರೀಕ್ವೆನ್ಸಿ, ಆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮಲ್ಲಿ ಫ್ರೀಕ್ವೆನ್ಸಿ ಎಷ್ಟು ಇರುತ್ತೆ ಅಂತ ನೋಡ್ರಿ. Thirty to three hundred mega hertz, thirty to three hundred mega hertz. Next ಗೆಳೆಯರು ನೋಡ್ರಿ, ಒಂದು ಮೋಟರ್ ಗಾಡಿಯಲ್ಲಿ ಅಂದರೆ lead lead oxide lead lead oxide acid ಬ್ಯಾಟ್ರಿಗಳಲ್ಲಿ ಅತಿ ಸಾಮಾನ್ಯವಾಗಿ ಬಳಸುವಂತಹ ಬ್ಯಾಟ್ರಿ ಯಾವುದು? ಅತಿ ಸಾಮಾನ್ಯವಾಗಿ ಬಳಸುವಂತಹ ಬ್ಯಾಟ್ರಿ ಯಾವುದು? Secondary battery, secondary battery. Next ಗೆಳೆಯರು ನೋಡಿ, ಎಕ್ಸ್ಪ್ಯಾಂಡ್ I T U ಅಂತ ಹೇಳಿದ್ದೇನೆ. Expand I T U, expand I T U, I T U ಅಂದರೆ International Telecommunication Union, International Telecommunication Union ಅಂತ, ಇಂಟರ್ನ್ಯಾಷನಲ್ ಟೆಲಿಕಮ್ಯುನಿಕೇಷನ್ ಯೂನಿಯನ್. ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಈ ಪ್ರಶ್ನೆ ನಿಮಗಾಗಿ. What was the M Chinnaswamy stadium, the cricket stadium in Bengaluru, formerly, formerly ಅಂದರೆ ಹಿಂದೆ, ಫಾರ್ಮರ್ಲಿ is known as ಅಂದರೆ ಚಿನ್ನಸ್ವಾಮಿ, ಈಗಿರ್ತಕ್ಕಂಥ ಬೆಂಗಳೂರಿನಲ್ಲಿರ್ತಕ್ಕಂಥ ಚಿನ್ನಸ್ವಾಮಿ ಸ್ಟೇಡಿಯಂನ ಹಿಂದೆ ಏನಂತ ಕರೀತಾ ಇದ್ರು? ಗೆಳೆಯರು, ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ನೀಡುತ್ತೇನೆ. ಧನ್ಯವಾದಗಳು.